ಸುಮಾ ಹಾಸಿಗೆಯಿಂದ ಎದ್ದು ಟ್ಯಾಬ್ಲೆಟ್ ತಗೊಳ್ತಿದ್ಲು. ಆವಾಗಲೇ ಅವಳ ಅತ್ತೆ ಹೇಳುತ್ತಾಳೆ, ಸೊಸೆ, ಇನ್ನು ಎಷ್ಟು ದಿನ ಅಂತ ಹಾಸಿಗೆಯಲ್ಲೇ ಬಿದ್ದಿರ್ತೀಯ, ಇವಾಗಲಾದರೂ ಕೆಳಗಡೆ ಬಾ, ಏನಾದರೂ ಮಾಡುವಂತೆ ಅಂತ ಅತ್ತೆ ಸೊಸೆಯ ಮೇಲೆ ಗೋಳು ಹೊಡೆಯುತ್ತಿದ್ದಳು. ಒಂದು ವಾರದ ಹಿಂದೆ ಸುಮಾ ಮತ್ತು ಅವಳ ಗಂಡ ರಾಹುಲ್ ಇಬ್ಬರು ಗಂಡ ಹೆಂಡತಿ ಒಂದು ಮದುವೆಗೆ ಹೋಗುತ್ತಿರುತ್ತಾರೆ. ಹೋಗುತ್ತಿರಬೇಕಾದ್ರೆ ದಾರಿಯಲ್ಲಿ ಅವರ ಕಾರ್ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟಲ್ಲಿ ರಾಹುಲ್ಗೆ ಸ್ವಲ್ಪ ಪೆಟ್ಟಾಗುತ್ತೆ, ಆದರೆ ಸುಮಾಗೆ ಸ್ವಲ್ಪ ಜಾಸ್ತಿನೇ ಪೆಟ್ಟಾಗುತ್ತೆ. ಸುಮಾಳ ಗರ್ಭಕೋಶದ ಮೇಲೆ ಪೆಟ್ಟಾದ ಕಾರಣ ಡಾಕ್ಟರ್ ಹೇಳುತ್ತಾರೆ, ಮುಂದೆ ಇವಳು ಯಾವತ್ತೂ ತಾಯಿ ಆಗುವುದಿಲ್ಲ ಅಂತ. ಇನ್ನು ಇವಳು ಪೂರ್ತಿಯಾಗಿ ರಿಕವರಿ ಆಗಿರುವುದಿಲ್ಲ. ಆದರೂ ಇವಳ ಅತ್ತೆ ಇವಳು ತಾಯಿ ಆಗಲ್ಲ ಎಂಬ ವಿಷಯ ತಿಳಿದಾಗಿನಿಂದ ಸೊಸೆಯೊಂದಿಗೆ ತುಂಬ ಕೆಟ್ಟದಾಗಿ ನಡೆದುಕೊಳ್ಳುತ್ತಿದ್ದಳು. ಸುಮಾಳ ಮದುವೆಯಾಗಿ ಒಂದು ವರ್ಷ ಅಷ್ಟೇ ಆಗಿತ್ತು. ಇನ್ನು ಅವರು ಮಕ್ಕಳ ಬಗ್ಗೆ ಪ್ಲ್ಯಾನೇ ಮಾಡಿರುವುದಿಲ್ಲ. ಅಷ್ಟರಲ್ಲಿ ಇವರ ಜೀವನದಲ್ಲಿ ಇದೆಲ್ಲ ನಡೆದು ಹೋಗುತ್ತೆ. ಸುಮಾಗೆ ಈ ವಿಷಯ ತಿಳಿದಾಗಿನಿಂದ ಅವಳು ತುಂಬ ಅಪ್ಸೆಟ್ ಇರುತ್ತಿದ್ದಳು. ಆದರೆ ಅವಳ ಗಂಡ ಅವಳಿಗೆ ಸಮಾಧಾನ ಮಾಡುತ್ತಿದ್ದನು. ಅಷ್ಟೊಂದು ಚಿಂತೆ ಯಾಕೆ ಮಾಡ್ತೀಯ? ನಮಗೆ ಮಕ್ಕಳಾಗಲ್ಲ ಅಂದರೆ ಇರಲಿ ಬಿಡು, ನಾವು ಒಂದು ದತ್ತು ಮಗು ತೆಗೆದುಕೊಳ್ಳೋಣ. ನಾನು ಯಾವತ್ತೂ ನಿನ್ನ ಕೈ ಬಿಡುವುದಿಲ್ಲ, ನನ್ನ ಉಸಿರಿರುವರೆಗೆ ನಿನ್ನ ಜೊತೆಗೆ ನನ್ನ ಜೀವನ ಕಳೆಯುತ್ತೇನೆ ಅಂತ ರಾಹುಲ್ ಹೇಳುತ್ತಾನೆ. ಗಂಡನ ಮಾತು ಕೇಳಿ ಸುಮಾಗೆ ಸಮಾಧಾನವಾಗುತ್ತೆ. ನಾನು ಏನಾದರೂ ಪುಣ್ಯ ಮಾಡಿರಬೇಕು ನನಗೆ ಇಂಥ ಗಂಡ ಸಿಗಲು ಅಂತ ಸುಮಾ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾಳೆ. ಇವರಿಬ್ಬರ ಮಾತು ಅವಳ ಅತ್ತೆ ಕೇಳಿಸಿಕೊಳ್ಳುತ್ತಾಳೆ ಮತ್ತು ಮಗನಿಗೆ ಹೇಳುತ್ತಾಳೆ, ಏನಂದೆ ನೀನು? ಮಗು ದತ್ತು ತಗೊಳ್ತೀಯಾ? ದತ್ತು ಮಗು ತಗೊಳ್ಳಕ್ಕೆ ನಾ ಬಿಡುವುದಿಲ್ಲ. ಮುಂದೆ ನಮ್ಮ ವಂಶ ಬೆಳೆಸಕ್ಕೆ ನಮ್ಮ ರಕ್ತನೇ ಇರಬೇಕು. ರಾಹುಲ್ ಅವಳ ಅಮ್ಮ ತುಂಬ ಕೋಪದಲ್ಲಿದ್ದುದನ್ನು ಕಂಡು, ನಾನು ಈಗ ಅವರಿಗೆ ಎದುರು ಏನಾದರೂ ಅಂದರೆ ಅವರು ಇನ್ನೂ ಜಾಸ್ತಿನೇ ಮಾತಾಡುತ್ತಾರೆ ಅಂತ ತಿಳಿದು ಅಮ್ಮನ ಎದುರಿಗೆ ಏನು ಮಾತಾಡದೇನೆ, ಅಮ್ಮ ನಾನು ಮೆಡಿಕಲ್ಗೆ ಹೋಗಿ ಔಷಧಿ ತೆಗೆದುಕೊಂಡು ಬರ್ತೀನಿ, ನೀನು ಕೆಳಗಡೆ ಹೋಗು ಅಂತ ಹೇಳಿ ಹೊರಗೆ ಹೋಗುತ್ತಾನೆ. ಈಗ ಮನೆಯಲ್ಲಿ ಎಲ್ಲ ಕೆಲಸಕ್ಕೆ ರಾಹುಲ್ ಮನೆ ಕೆಲಸದವಳಿಗೆ ಹಚ್ಚಿದನು. ಹೀಗೆ ಸ್ವಲ್ಪ ದಿನಗಳು ಕಳೆದ ನಂತರ ಒಂದು ದಿನ ಸುಮಾ ಕೆಳಗಡೆ ಬಂದು ಔಷಧಿ ತೆಗೆದುಕೊಳ್ಳುವ ಸಮಯ ಆಗುತ್ತೆ. ಅದಕ್ಕೆ ಊಟ ಮಾಡಿ ಔಷಧಿ ತಗೊಳ್ಳೋಣ ಅಂತ ಪ್ಲೇಟಲ್ಲಿ ತಿಂಡಿ ಎಲ್ಲ ಬಡಿಸಿಕೊಂಡು ಊಟ ಮಾಡೋಕ್ಕೆ ಕೂರುತ್ತಾಳೆ. ಸುಮಾ ಊಟ ಮಾಡುತ್ತಿರುವುದನ್ನು ನೋಡಿ ಅವಳ ಅತ್ತೆ ಅವಳ ಹತ್ರ ಬರುತ್ತಾಳೆ. ಬಂದು ಸೊಸೆಗೆ ಹೇಳುತ್ತಾಳೆ, ಸೊಸೆ, ಇದೇನು ಇಷ್ಟೆಲ್ಲ ಅಡುಗೆ ಬಡಿಸಿಕೊಂಡು ಊಟ ಮಾಡ್ತಾ ಇದೀಯಾ? ಎರಡು ಪಲ್ಯ, ಹಪ್ಪಳು, ಸಾಂಬಾರು, ಉಪ್ಪಿನಕಾಯಿ, ಹಿಂಡಿ, ಮೊಸರು ಏನು ಬಿಡದೇನೆ ಎಲ್ಲವೂ ಇಟ್ಟುಕೊಂಡು ಊಟ ಮಾಡ್ತಾ ಇದೀಯಾ? ಅಷ್ಟೆಲ್ಲ ತಿನ್ನಬೇಡ. ಈಗ ಅಷ್ಟೆಲ್ಲ ತಿಂದರೆ ಬಂಜೆಗೇನು ಮಕ್ಕಳಾಗುವುದಿಲ್ಲ.
ಸುಮಾ ಕೇಳುತ್ತಾಳೆ, ಅತ್ತೆ, ಈಗ ನನಗೆ ಮಕ್ಕಳಾಗಲ್ಲ ಅಂದರೆ ನಾನೇನು ಊಟ ಮಾಡಬಾರದಾ? ಮಾಡು, ನಿನಗೆ ಯಾರು ಬೇಡಂತ ಹೇಳ್ತಾ ಇಲ್ಲ, ಆದರೆ ಇಲ್ಲಲ್ಲ, ಈಗ ಮುಂದೆ ನಿಮ್ಮ ಅಪ್ಪನ ಮನೆಯಲ್ಲಿ ಹೋಗಿ ಊಟ ಮಾಡು. ನನ್ನ ಮಗನಿಗೂ ಮಕ್ಕಳಾಗಬೇಕು ಅಂತ ಆಸೆ ಇರುತ್ತೆ, ಆದರೆ ನಿನ್ನ ಸಲುವಾಗಿ ಅವನು ಏನೂ ಹೇಳುತ್ತಿಲ್ಲ. ನೀನು ಇಲ್ಲೇ ಇದ್ದರೆ ನಮ್ಮ ವಂಶ ಹೇಗೆ ಮುಂದುವರಿಯುತ್ತೆ? ನಾನು ನನ್ನ ಮಗನಿಗೆ ಈಗ ಮತ್ತೊಂದು ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಹಿಂತಿರುಗಿ ಹೋಗುತ್ತಿರಬೇಕಾದರೆ ಎದುರುಗಡೆ ಮಗನನ್ನು ಕಂಡು ಅವಳತ್ತೆ ತುಂಬ ಗಾಬರಿಯಾಗುತ್ತಾಳೆ. ಮಗ ಕೇಳುತ್ತಾನೆ, ಅಮ್ಮ, ಸುಮಾ ಜೊತೆ ನೀನೇನಂತ ಮಾತಾಡ್ತಾ ಇದೀಯಾ? ಅವಳಿಗೆ ಮಕ್ಕಳಾಗಲ್ಲ ಅಂದರೆ ನಾನು ಅವಳಿಗೆ ಬಿಡಬೇಕಾ? ಮತ್ತು ಊಟ ಮಾಡ್ತಾ ಇದ್ರೆ ಊಟ ಮಾಡಬೇಡ ಅಂತ ಹೇಳ್ತಾ ಇದೀಯಾ? ಅವನ ಅಮ್ಮ ಹೇಳುತ್ತಾಳೆ, ಹೇಳ್ತಾ ಇದ್ದೀನಿ, ಈಗ ನನ್ನ ವಂಶ ಮುಂದುವರಿಯಬೇಕು, ನಾನು ನಿನಗೆ ಇನ್ನೊಂದು ಮದುವೆ ಮಾಡಿಸ್ತೀನಿ, ಇವಳಿಗೆ ಈಗ ಈ ಮನೆಯಲ್ಲಿ ಜಾಗ ಇಲ್ಲ. ಅಮ್ಮ, ನಾನು ಇನ್ನೊಂದು ಮದುವೆ ಮಾಡಿಕೊಂಡ್ರೆ ಏನಾದರೂ ಕಾರಣದಿಂದ ಮಕ್ಕಳಾಗಲಿಲ್ಲ ಅಂದರೆ ನೀನು ನನಗೆ ಮತ್ತೆ ಮೂರನೆಯ ಮದುವೆ ಮಾಡಿಸ್ತೀಯಾ? ಅಮ್ಮ, ನಾನು ಒಬ್ಬ ಮನುಷ್ಯ, ಮಕ್ಕಳ ಸಲುವಾಗಿ ಹಲವರ ಜೊತೆ ಸಂಬಂಧ ಕಟ್ಕೊಳ್ಳೋಕ್ಕೆ ನಾನೇನೊಬ್ಬ ಫೀಲಿಂಗ್ಸ್ ಇಲ್ಲದೆ ಇರುವ ಮನುಷ್ಯನಲ್ಲ. ಮತ್ತೆ ನೀನು ಅವಳ ರಿಪೋರ್ಟ್ಸ್ ಅಷ್ಟೇ ನೋಡಿದೀಯಾ, ನನ್ನ ರಿಪೋರ್ಟ್ಸ್ ನೋಡಿದೀಯಾ? ಇದರಲ್ಲಿ ಏನಿದೆಯಾ ಅಂತ? ಇವತ್ತೇ ನನಗೆ ಡಾಕ್ಟರ್ ಕರೆಸಿದ್ರು, ನನ್ನ ರಿಪೋರ್ಟ್ಸ್ ಬಂದಿದೆ ನೋಡಿ, ಇಲ್ಲಿ ಇದರಲ್ಲಿ ನನಗೂ ಮಕ್ಕಳಾಗಲ್ಲಂತೆ ಅಂತ ಬರೆದಿದೆ. ಅದನ್ನು ಕೇಳಿ ಅವನ ಅಮ್ಮ ತುಂಬ ಶಾಕ್ ಆಗುತ್ತಾಳೆ ಮತ್ತು ತುಂಬ ಅಳುತ್ತಾಳೆ. ಮಗ ತನ್ನ ತಾಯಿ ಹತ್ರ ಹೋಗಿ ಅವಳಿಗೆ ಸಮಾಧಾನ ಮಾಡುತ್ತಾ ಹೇಳುತ್ತಾನೆ, ಅಮ್ಮ, ಈಗ ನನಗೂ ಮಕ್ಕಳಾಗಲ್ಲ ಅಂದರೆ ನನಗೂ ಮನೆಯಿಂದ ಹೊರಗಡೆ ಕಳಿಸ್ತೀಯಾ ಅಂತ ಕೇಳುತ್ತಾನೆ. ಇದನ್ನು ಕೇಳಿ ಅವನ ಅಮ್ಮ ಅವನನ್ನು ಕೊರಳಿಗೆ ಹಾಕಿಕೊಂಡು ಅಳುತ್ತಾಳೆ. ನಿನಗ್ಯಾಕೆ ನಾನು ಹೊರಗಡೆ ಕಳುಹಿಸಲಿ, ನಿನ್ನ ಬಿಟ್ಟು ನನಗೆ ಯಾರಿದ್ದಾರೆ ಅಂತ ಹೇಳುತ್ತಾಳೆ. ಅಮ್ಮ, ಚಿಂತೆ ಮಾಡಬೇಡ, ನಾವು ಒಂದು ದತ್ತು ಮಗು ತೆಗೆದುಕೊಳ್ಳೋಣ, ಆ ಮಗುವೊಂದಿಗೆ ನಾವೆಲ್ಲರೂ ಸಂತೋಷವಾಗಿ ಇರೋಣ ಅಂತ ಹೇಳುತ್ತಾನೆ. ಆವಾಗ ಅವನ ಅಮ್ಮ ಒಪ್ಪಿಕೊಳ್ಳುತ್ತಾಳೆ. ಸುಮಾ ತುಂಬ ಶಾಕಾಗಿ ಗಂಡನ ಮುಖ ನೋಡುತ್ತಾ ನಿಂತಿರುತ್ತಾಳೆ. ಗಂಡ ರೂಮಿಗೆ ಬಂದ ಮೇಲೆ ಸುಮಾ ಕೇಳುತ್ತಾಳೆ, ರೀ, ನೀವು ಹೇಳ್ತಾ ಇರೋದು ನಿಜನಾ? ನಿಮ್ಮ ಮಾತಿನ ಮೇಲೆ ನನಗಂತೂ ನಂಬಿಕೆ ಬರ್ತಾ ಇಲ್ಲ. ಆವಾಗ ರಾಹುಲ್ ಸ್ವಲ್ಪ ನಗುತ್ತಾ ಹೇಳುತ್ತಾನೆ, ಇಲ್ಲ, ನಾನು ಅಮ್ಮನ ಮುಂದೆ ಸುಮ್ಮನೆ ಹೇಳಿದೆ, ರಿಪೋರ್ಟ್ಸಲ್ಲಿ ಹಾಗೇನಿಲ್ಲ, ನನಗೆ ನಿನ್ನ ಬಿಟ್ಟು ಇರಕ್ಕೆ ಆಗಲ್ಲ, ನಾನು ನಿನಗೆ ತುಂಬ ಪ್ರೀತಿ ಮಾಡುತ್ತೇನೆ, ನಿನ್ನನ್ನು ಬಿಟ್ಟು ಇನ್ನೊಬ್ಬರ ಜೊತೆ ನನ್ನ ಜೀವನ ನಾನು ಕನಸಿನಲ್ಲಿಯೂ ಕಾಣಲ್ಲ ಅಂತ ಹೇಳುತ್ತಾನೆ. ಗಂಡನ ಮಾತು ಕೇಳಿ ಸುಮಾ ತುಂಬ ಭಾವುಕಳಾಗುತ್ತಾಳೆ ಮತ್ತು ಗಂಡನ ಹೆಗಲ ಮೇಲೆ ತಲೆ ಇಟ್ಟು ಸಮಾಧಾನ ಮಾಡಿಕೊಳ್ಳುತ್ತಾಳೆ. ಸ್ವಲ್ಪ ತಿಂಗಳುಗಳ ನಂತರ ಇವರು ಒಂದು ಮುದ್ದಾದ ಹೆಣ್ಣು ಮಗುವಿಗೆ ದತ್ತು ತೆಗೆದುಕೊಳ್ಳುತ್ತಾರೆ. ಮನೆಯಲ್ಲಿ ಮಗು ಇದ್ದರೆ ಅವರವರ ಎಲ್ಲ ದುಃಖವನ್ನು ಮರೆತು ಮಗು ಜೊತೆಗೆ ಸಂತೋಷವಾಗಿ ಆಟ ಆಡುತ್ತಿದ್ದರು. ಮತ್ತು ರಾಹುಲ್ನ ಅಮ್ಮನೂ ಕೂಡ ಮಗುವಿಗೆ ತುಂಬ ಪ್ರೀತಿ ಮಾಡ್ತಾ ಇದ್ಲು. ಈಗ ಮಗುವಿನೊಂದಿಗೆ ಆಡುತ್ತಾ ಅವಳು ತುಂಬ ಸಂತೋಷವಾಗಿದ್ಲು.
ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.